ಸುಡ್ಡು ಗಾಡಿನಲ್ಲಿ ಹಣ ಕಾಯುವ ಸತ್ಯ ಹರಿಶ್ಚಂದ್ರನಿದ್ದರೆ ಸುಡ್ಡು ಕಾಡು ಚಂದ. ಅರಮನೆಯಲ್ಲಿ ಕೋಟೆ ಕಾಯುವ ಸೈನಿಕರಿದ್ದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಬಟ್ ಈ ನೆಪೋಲಿಯನ್ ಕೋಟೆಯಲ್ಲಿ ಚಂದುಳ್ಳ ಚಲುವೆಯರಿದ್ದರೆ ಇನ್ನೂ ಚಂದ. ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವರ ಸಂಘ, ಅನ್ನ ಕೊಟ್ಟರು ಬೇಡ ವಿವೇಕಗಳ ಸಂಘ, ಹಣ ಕೊಟ್ಟರು ಬೇಡ ಆಸ್ತಿಕರ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಹಣ ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ವೇದಿಕೆ ಮೇಲೆ ನಿಂತು ಘಂಟಾಘೋಷವಾಗಿ ಭಾಷಣ ಮಾಡುತ್ತಿರುವ ರೈತ ಸಂಘದ ಅಧ್ಯಕ್ಷ ಈ ಹೊಲಸು ಜನರ ದೊರೆ. ಇನ್ನು ಮುಂದೆ ಆ ರಾಮನ ಪಾಡು ನಾಯಿಯ ಪಾಡಾಯಿತು. ಓಹೋ, ಯಾವುದೋ ಒಂದು ಸುಂದರವಾದ ಹಕ್ಕಿ ಇತ್ತ ಕಡೆ ಬರುತ್ತಿದೆ. ಬರಲಿ ಬರಲಿ, ಬಹಳ ದಿನವಾಯಿತು ಪಕ್ಷಿಗಳ ಜೊತೆ ಸರಸವಾಡದೆ. ಓಹೋ, ಇದೇನಿದು? ನನ್ನ ಬರುತ್ತಿರುವಳು ನನ್ನ ಪರ್ಸನಲ್ ಸೆಕ್ರೆಟರಿ ಚಾರ್ಲಿ ಮಗಳು ಮದರಂಗಿ. ಇದೇನಿದು? ರೆಂಬೆ ಕೊಂಬೆಗಳ ಮಧ್ಯೆ ನಡೆದ ಪಕ್ವವಾದ ಹಣ್ಣು ಇದು ನಮ್ಮ ಹಿತ್ತಲ ಗಿಡದ ಹಣ್ಣೆ. ಬರಲಿ ಬರಲಿ, ಈ ಮಾಗಿದ ಹಣ್ಣನ್ನು ಕಚ್ಚಿ ಕಚ್ಚಿ ತಿನ್ನುವುದಕ್ಕೆ ಇದು ಒಳ್ಳೆಯ ಸಮಯ.
ಏ ಚಂದ್ರ ಚಕೋರಿ, ಎಲ್ಲೋ
ನೀವ್ಯಾವ್ರಿ ಆಮ್ಲೆಟ್ ಮರ್ಯವ? ನನಗ ಚಂದ್ರ ಚಕ್ರ ಅಂತನ. ಯಪ್ಪ, ನನ್ನ ಹೆಸರು ಚಂದ್ರ ಚಕ್ರ ಅಲ್ಲ, ನನ್ನ ಹೆಸರು ಮದ್ರಂಗಿ ಐತಿ.
ಮದರಂಗಿ ವಾ ವಾಹ್, ನಾನು ನೋಡಿದ್ದೆ ನಿನ್ನಂತ ಚಂದುಳ್ಳ ಚಲುವೆರ ಚಂತ್ರವನ್ನು. ಆ ಚಿತ್ರವನ್ನು ಬಿಡಿಸಿದ ಕಲಾಗಾರನಿಗೆ ತುಂಬಾ thanks. ಆ ಚಿತ್ರ ಇಂದು ನನ್ನ ಬಳಿ ಸಚಿತ್ರವಾಗಬೇಕು.
ನೋಡ್ರಿ, ನೀವು ನಮ್ಮ ಅಪ್ಪಗ ದಣಿ, ನನಗ್ ಮಾತ್ರ ದಣಿ ಅಲ್ಲ, ಸುಮ್ಮನೆ ದಾರಿ ಬಿಡ್ರಿ.
ಸತ್ಯ ನ್ಯಾಯದ ಸೂತ್ರ, ಅನ್ಯಾಯ ಅಧರ್ಮವನ್ನು ಅಟ್ಟ ಹಾಕುವ ಅಟ್ಟಹಾಸ, ಅಂದರೆ ಕರ್ಮವನ್ನು ಕತ್ತರಿಸುವ ಖಡ್ಗ, ಬಡವರಿಗೆ ರಾಕ್ಷಸ, ನಿನ್ನಂತ ಹೆಣ್ಣಿಗೆ ರಸಿಕರ ರಾಜ.
ಅಲ್ರಿ, ನಾ ತಿಂಡಿ ಮಗಳಂದ್ರ ನನಗಿನೇ ತಿಂಡಿ ಮಗ ಇವಾದ ನಾನು. ಅಲ್ಲಪ್ಪ, ಸತ್ಯ ಸೂತ್ರ ಹಂಗ ಹಿಂಗಂತ ಬಾಳ ಮಾತಾಡಕತ್ತಿದಿ. ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ನಾಲ್ಗೆ ಬಿಗಿಡ್ದು ಮಾತಾಡು. ಯಾಕ ಒಬ್ಬಕ್ಕೆ ಸಿಕ್ಕಿನಂತ ಮಾತಾಡಕತ್ತೇನ? ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಲೇ ಮದರಂಗಿ, ನೀನು ರಾಮಾಯಣದಲ್ಲಿ ಕದ್ದ ರಾವಣ ಕದ್ದ ಸೀತೆಯೋ ಅಥವಾ ಬ್ರಿಟಿಷರೊಂದಿಗೆ ಹೋರಾಟ ಮಾಡಿದ ಕಿತ್ತೂರಿನ ರಾಣಿ ಚೆನ್ನಮ್ಮಳು? ನೋಡು, ನಾಯನ್ನ ವೀರಾದಿ ಸೂರರು ಅಳಿದು ಮಣ್ಣಾಗಿ ಹೋಗಿದ್ದಾರೆ ಈ ಸಮಾಜದಲ್ಲಿ. ಅಂತದ್ರಲ್ಲಿ ನೀನೊಂದು ಯೌವನ ತುಂಬಿ ನಿಂತ ಪಕ್ವವಾದ ಹಣ್ಣು. ಕೆಲಸಕ್ಕೆ ಬರದ ಹೆಣ್ಣಿಗೆ ಒಡೆ ನಾನೆಂದು ಬಡಬಡಿಸಿ ಬಂದರೆ ನಾನು ನಿನಗೆ ಮರ್ಯಾದೆ ಕೊಡಬೇಕಾ? ನೋಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೇನೆ. ಬಟ್ ನೀನು ಒಂದು ಸಾರಿ ನಾನು ಹೇಳಿದ ಹಾಗೆ ಕೇಳಬೇಕು.
ನೋಡ್ರಿ, ನೀವು ಶ್ರೀಮಂತರು, ನಾವು ಬಡವರು. ನಾವು ಬಡತನದಾಗ ಬೆಳೆದ್ರು ನಿಮ್ಮಂತ ಸಿರಿತನ ಆಸೆಗೋಸ್ಕರ ನಾವು ಶೀಲಾ ಅಂತ ಮಾರ್ಕೊಳಂಗಿಲ್ರಿ.
ಓಹೋ, ಪ್ರೀತಿ ಕಾಳಜಿಯಿಂದ ಆಹ್ವಾನಿಸಿದರೆ ನಿನಗೆ ಇಷ್ಟವಿಲ್ಲವಾದಂತೆ ಕಾಣುತ್ತದೆ. ಮತ್ತೇನು ಮಾಡಕ್ಕಾಗುತ್ತೆ? ಯಾರು ಇಲ್ಲದ ಈ ಕಾಡಿನಲ್ಲಿ ಹೊತ್ತಿಕೊಂಡು ಹೋಗಿ ಅನುಭವಿಸಿ ಬಿಡುವೆ ನಿನ್ನ ಬೊಗೋಸೆ ಎಷ್ಟು ಮಾಡೋಣ.
ತಡ್ರಿ, ನಿಮ್ ಕೈ ಮುಗಿತಿ, ನನ್ನ ಶೀಲಕ್ ಮಾತ್ರ ಕೈ ಹಾಕೋಬೇಡ್ರಿ.
ಮಗಳ ಮದರಂಗಿ ಎಲ್ಲಿ ಹೋಗೈತೋ ನನ್ನ ಕೂಸು, ಎಲ್ಲಿ ಹಾಳಾಗಿ ಹೋಗೈತೆ ಅಂತೀನಿ. ಇದ ಊರಾಗ ಹುಟ್ಟಿ ಇದ ಕಡೆ ಹೋಗ್ಯಾಳ ಅಂತ ನಮ್ಮ ಊರಾನ ಜನ ಹೇಳಕತ್ತಾರ. ಯಾರ ಜೋಡಿ ಬಾಯಿಗೆ ತಕೊಂಡ್ ನಿಂತೈತೋ ದೇವ್ರ ಬಲ್ಲ.
ಥೋ, ಇವನವನು ಈ ಅಡ್ಕೋತ ನಮಗ ಈ ಕಡೆ ಬಂದಂಗ ಕಾಣಕತ್ತೈತಿ. ಲೇ ಮದರಂಗಿ, ನಿನ್ನ ತಂದೆ ಈ ಕಡೆ ಬರುತ್ತಿದ್ದಾನೆ. ಇಲ್ಲಿ ನಡೆದ ವಿಷಯವನ್ನು ಒಂದು ಬಾಯಿ ಬಿಟ್ಟೆ ನಿನ್ನ ತಂದೆಯ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಯವ್ವ ಮಗಳ ಇಲ್ಲೇ ಅದಿಯವ್ವ? ಅರೇ ನಮ್ಮ ದೊಡ್ಡ ಸಾವುಕಾರನು ಇಲ್ಲೇ ಅದಾನಲ್ಲ. ನಮಸ್ಕಾರ ರೀ ದಣಿ.
ಚಾರ್ಲಿ, ಮಗಳನ್ನು ತುಂಬಾ ಚೆನ್ನಾಗಿ ಬೆಳೆಸಿದ್ದೀಯ. ಸಾಯಂಕಾಲ ನಮ್ಮ ಮನೆ ಕಡೆ ಕರೆದುಕೊಂಡು ಬಾ, ನನ್ನ ಉಡುಗೊರೆ ಕೊಟ್ಟು ಕಳಿಸುತ್ತೇನೆ.
ಯಪ್ಪ ಈಗ ಕೊಟ್ಟಿ ಸಾಕಾಗೈತಿ, ಮತ್ ನಿಮ್ ಮನಿಗ್ ಬರ್ಲಿ ಅಣ್ಣ?
ಸಂಜೆ ಬರಕಂತ.
ಮಗಳ ಮದರಂಗೆ, ಮಗಳ ಮದರಂಗೆ, ನೀ ಮೊದಲ ಮನಿ ಕಡೆ ನಡಿಯವ್ವ. ದೊಡ್ಡವ್ರ ಜೋಡಿ ಏನ ನಮ್ಮ ಮಾತ?
ಯಪ್ಪ ನಾ ಏನ ದಾರ್ಯಾಗ ಸುಮ್ಮನ ನಿಂತಿಲ್ಲ. ಇವ ಅದಲ್ ನಿಮ್ಮ ಸಾವ್ಕಾರ ತಂದು ಚಟ ತೀರ್ಸ್ಕೊಳಕ್ ನನ್ ನಿಂದ್ರಸ್ಕೊಂಡ್ ನಿಂತಾನವ.
ಏ ಯಾಕ?
ಮತ್ತ ನನಗ ಯಾಕಂತ ನೋಡ.
ಏ ಬೇ ಯವ್ವ ಬಾ ಬೇ ಇಲ್ಲಿ. ದೊಡ್ಡವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು ಬೇ, ಏನಾರ ನಕಲಿ ಅಂದಿರ್ಬೋದು. ಸಾವ್ಕಾರ ನೀವೇನು ಮನ್ಸಿಗೆ ಹಚ್ಕೋಬೇಡ್ರಿ.
ಅಲ್ಲ, ಮಗಳದ್ ಬಿಟ್ಟು ಅವ್ರಿಗೆ ಮನ್ಸಿಗೆ ಹಚ್ಕೊಡ್ ಬಂತಿಯಲ್ಲ, ಇನ್ನೊಂದ್ ಸ್ವಲ್ಪ ಮತ್ ನಂದು ಕೆಡಿಸಿ ಬಂದಿದ್ದವ.
ಅವ ನನ್ನ ಪಿ ಅದನ.
ಅವ ನಮ್ಮ ನಾನು ಹುಟ್ಟಿದ್ದ ನಮ್ಮಪ್ಪ ಅದಾನವ.
ನೀನ್ ಹುಟ್ಟಿದ್ರು ನನ್ನ ಕೈ ಕಲ್ತಾನ ಅವ ಸಾಲಿ.
ಸೊಮ್ಮಿರ ಒದ್ರಕ ಅಂತ ಹೇಳಕತ್ತೀನಿ, ಇಲ್ಲ ಅಂದ್ರೆ ನೀನು ನೆಲಕ್ ಬಡ್ದೆ ಅಂದ್ರೆ 4 ಸತಿ ಸಾಯ್ತಿ ಮತ್ತ.
ಬಾಯ್ ಬಿಟ್ಟಿ.
ಯಪ್ಪ ನಿನಗೇನು ಗೊತ್ತಾಗಂಗಿಲ್ಲ, ಇವಂದೆಲ್ಲ ಕಿತಾಪತಿ ಮನ್ಯಾಗ ಹೇಳ್ತೀನಿ ಅಂತ.
ಹಾ ಹಾ
ನೀ ಸರಳ ಮನಿಗ್ ಬಾ, ನಿಂತಂದ್ರ ನೀನ್ ಹೆಣ ಹೊರ್ತೀನಿ ಮತ್ತ ಇವತ್ತ. ಜಲ್ದಿ ಬಾ.
ಅಲ ಮಗನ ಕಾಮಸೂರ, ನನ್ನ ಮನೆಗೆ ಜಗಲಿ ಕೈ ಹಾಕಿ ಅಂದ್ರ ಇನ್ನು ಮುಂದೆ ನೋಡು ಈ ಸೂತ್ರಧಾರಿ ಕೈ ಚಳಕವನ್ನ.
ಯಾಕಲೇ ಚಾರ್ಲಿ, ಏನೋ ವಿಚಾರ ಮಾಡುವಂತೆ ಕಾಣ್ತಾ ಇದೆ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ನಿನಗೆ?
ನಂಬಿದ್ರ ನಿಮ್ಮಂತ ನಿಮ್ಮಂತ ನಂಬಲಾರ ಮತ್ತಾರ ನಂಬಿಕ್ರಿ ನಂಬುದ್ರಿ ಧನ್ಯರ. ಏನ ಹುಚ್ಚ ಹುಡುಗಿ ಅಂದೈತಿ, ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಹೇ, ಹಾಗೇನಿಲ್ಲ ಚಾರ್ಲಿ. ಆದ್ರೂ ಚಾರ್ಲಿಯ ಮಗಳ ಚಿತ್ರಪಟನ ವಿಚಿತ್ರವನ್ನು ವಿಚಿತ್ರ ಮಾಡಿಬಿಟ್ಟಿದೆ. ಆದಷ್ಟು ಬೇಗ ಚಿತ್ರಕ್ಕೆ ಚಿತ್ರ ಬಣ್ಣ ತುಂಬುವ ಕೊಲೆಗಾರ ನಾನಾಗಬೇಕು.
ಅಲ ಮಗನ ಸಾವುಕಾರ, ಸೊಕ್ಕ ಬಂದ ಕ್ವಾನಿಗೆ ಹೆಂಗ ಯಾವಾಗ ನೀರು ಕುಡಿಸ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತ ನೋಡ. ಈಗ ಸುಣ್ಣದ ನೀರು ಕುಡಿಸಿ ಹೆಂಗ್ ಕಡಿತೀನಿ ಅನ್ನೋದು ನನಗ ಎಲ್ಲ ಚೆನ್ನಾಗಿ ಗೊತ್ತ. ಯಪ್ಪ ಸಾವ್ಕಾರ, ಸಾವ್ಕಾರ ನೀವು ಹಾವಿನ ಬಾಲ ಮುಟ್ಟಿರಿ, ಆ ಹಾವಿನ ಹೆಡಿ ಮುರಿದಾಗ ನಮ್ಮ ಮನ್ಸಿಗೆ ಶಾಂತಿ ಆಗತ್ರಿ, ಶಾಂತಿ ಆಗತ್ತ.
ಅಂದರೆ ನಿನ್ನ ಮಾತಿನ ಅರ್ಥಲೇ
ನೀವು ಆ ರಾಮಣ್ಣನಿಗೆ ಕೊಟ್ಟ ಘಟ, ನೀವು ರಾಮಣ್ಣನಿಗೆ ಕೊಟ್ಟ ಘಟ ಸರ್ಪ ಬಾಲ ಮುಟ್ಟಿದಂಗಾಗೈತಿ. ಅವನು ಹೆಡಿ ಹೆಡಿ ಮುರಿದಾಗ ನಿಮ್ಮ ಕೆಲಸ ಸರಳ ಆಕಾವ್ರಿ.
ಚಾರ್ಲಿ, ಹೇ! ಅದಕ್ಕೂ ಸದ್ಯದಲ್ಲೇ ಸಮಯ ಫಿಕ್ಸ್ ಮಾಡಿದ್ದೇನೆ. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ, ತಾಲೂಕಿಗೆ ಒಬ್ಬನೇ MLA ಇರುವಾಗ ಬಟ್ ಈ ನಾಟಕಕ್ಕೆ ಒಬ್ಬನೇ ಖಳನಾಯಕನಿರಬೇಕಲ್ಲವೇ? ಆ ಖಳನಾಯಕ ನಾನೇ ಆಗಿರುವಾಗ ನಾ ಹಿಡಿದ ಈ ಕತೆಗೆ ಸದ್ಯದಲ್ಲಿ ಅಂತ್ಯ ಹಾಡಿ ಆ ಹುಲಿಯನ ಬಾಳಿಗೆ ನಾಂದಿ ಹಾಡದಿದ್ದರೆ ನನ್ನ ಹೆಸರು ವಜ್ರ ವೈಡೂರ್ಯದಿಂದ ಮೆರೆಯುವ ವಜ್ರಕಾಂತನೇ ಅಲ್ಲ.
ಯಪ್ಪ ದಣಿ, ಆ ಹುಲಿಯ ಈ ಕಡೆ ಬರಾಕತ್ತಾನ್ರಿ, ನನಗೂ ಯಾಕ ಹೆದರ್ಕ್ ಬರಾಕತ್ತೈತಿ.
ಲೇ ಚಾರ್ಲಿ, ವೈರಿಗೆ ಹೆದರಿ ಹೋಗುವ ಜಾಯಮಾನ ಈ ವಜ್ರಕಾಂತನದಲ್ಲ ಚಾರ್ಲಿ. ಆದ್ರೂ ನಮ್ಮೂರಿನ ಜನರ ರೋಷ ದ್ವೇಷ ಎಲ್ಲಿ ಹಾಳಾಗಿದೆ ಹೋಗಿದೆ ಅಂತ ಕ್ರಾಂತಿಕಾರಿಯಂತೆ ಹೋರಾಡುವವರು ಹೀಗೆ ಮಂದಗಾಮಿಯಂತೆ ಮಂದಿ ಜೀವನ ಸಾಗಿಸುವುದನ್ನು ನೋಡಿದರೆ <laughs> ನಮಗೆ ನಗು ಬರುತ್ತದೆ.
ಲೇ ಬಾಯಿ ಮುಚ್ಚಲೇ ನಾಮರ್ಥ, ಹುಟ್ಟುತ್ತಲೇ ರೈತರ ಏಳಿಗೆಗಾಗಿ ಹೋರಾಟ ಮಾಡುವ ಛಲ ಹೊತ್ತ ಛಲಗಾರನು ನಾನು.
ಲೇ, ಹೋಗಾದರೆ ಎಲ್ಲಿದೆ ನಿಮ್ಮ ರೈತ ಸಂಘ, ನಿಮ್ಮ ರೈತ ಸಂಘದ ಅಧ್ಯಕ್ಷ? ನೊರಕಿತ್ತ ನಾಯಿ ಅಂತಾಗಿದೆ ನಿಮ್ಮ ರೈತ ಸಂಘದ ಪರಿಸ್ಥಿತಿ.
ಲೇ ಹುಚ್ಚು ನಾಯಿ, ರೈತರೇ ನನ್ನ ದೇವರು, ರೈತ ಸಂಘವೇ ನನ್ನ ದೇವಾಲಯ. ಆ ದೇವರ ಬಗ್ಗೆ ಹೀಯಾಳಿಸಿದರೆ ಕತ್ತರಿಸುವ ನಿನ್ನ ಕತ್ತನ್ನು.
ಕತ್ತರಿಸಿಕೊಳ್ಳಲು ನಾವೇನು ಕೈಗೆ ಬಳೆ ತೊಟ್ಟ ಹೆಂಗಸರಲ್ಲಲೇ ನಾಯಿ. ಲೇ ಹುಲಿಯ, ನಿನಗೆ ಒಂದು ವಾರ ಸಮಯ ಕೊಡುತ್ತೇನೆ. ಅಷ್ಟರಲ್ಲಿ ನೀನಾಗಿ ನೀನೆ ಬಂದು ಈ ವಜ್ರಕಾಂತನಿ ರೈತ ಸಂಘದ ಅಧ್ಯಕ್ಷನೆಂದು ಘೋಷಣೆ ಮಾಡಿದೆ ಸರಿ. ಒಂದು ವೇಳೆ ಇಲ್ಲವಾದರೆ ಎದುರಾದ ರೈತರ ಹೆಣದ ರಾಶಿಯ ಮೇಲೆ ಕಾಲಿಟ್ಟು ನನ್ನ ರೈತ ಸಂಘದ ಪದವಿಯನ್ನು ದಕ್ಕಿಸಿಕೊಳ್ಳಬೇಕಾಗುತ್ತದೆ.
ಹೆಣದ ಮೇಲೆ ನೀನು ಏರುವೆಯೋ ಅಥವಾ ಬಲಿ ಕೊಡೋ ಕುರಿಯಾಗುವೆಯೋ ನಾನು ನೋಡೇ ಬಿಡುತ್ತೇನೆ.
ನನ್ನ 12 ಬಾರಿನ ಬಂದೂಕಿನಿಗೆ ಆಹುತಿಯಾಗಬೇಕಾಗುತ್ತದೆ. ಹುಷಾರ್
ಬಂಡ ಬಡ್ಡಿ ಮಗನೇ, ಆ ನಿನ್ನ 12 ಬಂದೂಕನ್ನು ತೋರಿಸಿದರೆ ಹೆದರಿ ಓಡಿ ಹೋಗುತ್ತೇನೆ ಎಂದು ತಿಳಿದಿದ್ದರೆ ಅದು ನಿನ್ನ ಮೂರ್ಖತನ.
ಏ ಹುಲಿಯೋ!
ಆ ನಿನ್ನ ಬಂದೂಕಿನ 12 ಗುಂಡುಗಳು ನನ್ನ ಎದೆ ಬಗೆದರು ಈ ನನ್ನ ಪರಶುರಾಮನ ಪಾಶುಪತಾಸ್ತ್ರದಿಂದ ನಿನ್ನ ತಲೆ ಕತ್ತರಿಸುತ್ತೇನೆ. ತಾಯಿಗೋಸ್ಕರ ದೇವಾಸುರ ಚಕ್ರಾಸುರನ ಸಂಹಾರ ಮಾಡಿದ. ಶನಿಯೇ ಅಡ್ಡ ಬಂದರೂ ನಿನ್ನನ್ನು ಬಿಡುವುದಿಲ್ಲ. ನೀನು ಮಾಡುವ ಪ್ರತಿಯೊಂದು ಕೆಲಸ ಕೊಟ್ಟು ಅಡ್ಡಗಾಲು ಹಾಕಿ ನಿನ್ನನ್ನು ಒತ್ತುತ್ತಲಾಗಿ ಕತ್ತರಿಸಿ ನಮ್ಮೂರಿನ ಗಿಸಿ ಬಾಗಿಲಿಗೆ ತೂಗು ಹಾಕಲಿಲ್ಲ. ನನ್ನ ಹೆಸರು ಕಾಡು ಹುಲಿಗಳ ಜೊತೆ ಕಾದಾಡುವ ಹುಲಿಯಾನೇ ಅಲ್ಲ. ಬರ್ತೀನಿ ಮಗನೇ.
ಸಾವ್ಕಾರ, ಈ ಹುಲಿಯನ ಮಾತು ಕೇಳಿದ್ರ ನಿಮ್ಮ ಆಟ ಇಲ್ಲಿಗೆ ಮುಗ್ದಂಗ ಆಗಾಗತ್ತತ್ರಿ.
ಲೇ ಚಾರ್ಲಿ, ಇನ್ನು ಕೈ ಬರದ ಕತ್ತಿ ಮುಗದೇ ಇಲ್ಲ, ಈಗ ತಾನೇ ಪ್ರಾರಂಭವಾಗಿದೆ. ಇಂಥ ಜೊತೆ ಬಡ ಬಿಕಾರಿಗಳು ಈ ವಜ್ರಕಾಂತನ ಜೀವನದ ದಾರಿಯಲ್ಲಿ ಅದೆಷ್ಟು ಜನ ಲಾಂಗ್ ಹಿಡಿದು ಲಗ ಹೊಡೆದು ಹೋಗಿದ್ದಾರೋ ಲೆಕ್ಕನೇ ಇಲ್ಲ. ಹೇ! ಇನ್ನು ಮುಂದೆ ನೋಡು ಈ ವಜ್ರಕಾಂತನ ವೈಭವದ ದರ್ಬಾರ್. ಹೇ!
ಸಾವ್ಕಾರ, ಸಾವ್ಕಾರ, ಮೊದಲ ನಾನು ಬ್ಯಾಡ ಬರ್ರಿ ಬ್ಯಾಡ ಬರ್ರಿ ಅಂತ ಕೈಯಾಗದೊಂದು ಒಂದ್ ದೊಡ್ಡ ಕೊಡ್ಡ ಕೊಟ್ಟು ಹೇಳಿದಿನ್ರಿ. ಎದ್ರಿ ಬರೋ ಕ್ವಾನಿಗೆ ಆಯ್ತಿನಂದ್ರ ಎಷ್ಟ್ ಹೇಳ್ಬೇಕ್ರಿ ನಿಮಗ?
ಚಾರ್ಲಿ, ಇವನನ್ನು ಬಹಳ ದಿನ ಬದುಕಲು ಬಿಡಬಾರದು. ಆದಷ್ಟು ಬೇಗ ರೌಡಿ ಚಾಣಾಕ್ಷನನ್ನು ಕರೆಯಿಸಿ ಸೂಕ್ತ ಪ್ಲಾನ್ ಮಾಡಿ ಕತ್ತರಿಸಿ ಹಾಕಬೇಕು ಹುಲಿಯನ ದರಿದ್ರ ದೇಹವನ್ನು. ಆವಾಗಲೇ ನಮ್ಮ ಮನಸ್ಸಿಗೆ ಶಾಂತಿ. ಅದನ್ನು ನೋಡಿದ ಈ ಊರಿನ ಜನರು ನರಳಿ ನರಳಿ ಸಾಯಬೇಕು. ಹೇ, ಹೇ.